ಎಲ್ಲ ವಿದ್ಯಾರ್ಥಿಗಳಿಗೂ Educare Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿಯಲ್ಲಿ ಓದ್ತಾ ಇದ್ದೀರಾ, ನಿಮ್ಮ ಎಸ್ ಎಸ್ ಎಲ್ ಸಿ ಎಕ್ಸಾಮ್ದು ಆಲ್ರೆಡಿ ಟೆಂಟೇಟಿವ್ ಟೈಮ್ ಟೇಬಲನ್ನು ಕೊಟ್ಟಿದ್ದಾರೆ. Two thousand twenty six S S L C ಎಕ್ಸಾಮ್ದು tentative time table publish ಆಗಿರೋದ್ರಿಂದ ವಿದ್ಯಾರ್ಥಿಗಳು ಸ್ವಲ್ಪನಾದರೂ ಸೀರಿಯಸ್ ಆಗಿ ನೀವು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು. ಸೊ ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಕೆಲವೊಂದಷ್ಟು ಟಿಪ್ಸ್ ಮತ್ತು ಸ್ಟ್ರಾಟಜಿ ಜೊತೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಖಂಡಿತನ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ ನಿಮ್ಮ ಸ್ಟಡಿ ಪ್ರಿಪ್ರೇಷನ್ ಮಾಡಲಿಕ್ಕೆ, ಪ್ಲ್ಯಾನಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಖಂಡಿತ ಕೆಲವೊಂದಷ್ಟು ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು. ಸೊ ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ದು ಸಹ ಅಡ್ರೆಸ್ನ ಕೊಟ್ಟಿದ್ದೀನಿ. ಎಜುಕಾ Educare Kannada ಯೂಟ್ಯೂಬ್ ಚಾನಲ್ದು ವೆಬ್ಸೈಟು ಸಹ ಇದೆ, ಅಲ್ಲಿ ನೀವು ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೋದು. ಒಂದ್ಸಲ ವಿಸಿಟ್ ಮಾಡಿ ವೆಬ್ಸೈಟನ್ನು ಚೆಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿಲಿ ಓದ್ತಾ ಇದ್ದೀರಾ ಅಂತ ಹೇಳಿದ್ರೆ ಆಲ್ರೆಡಿ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿರ್ತೀರಾ. ಅಕಸ್ಮಾತ್ ಇನ್ನೂ ನೀವು ಸ್ಟಾರ್ಟ್ ಮಾಡಿಲ್ಲ, ಪ್ಲ್ಯಾನಿಂಗನ್ನು ಮಾಡಿಲ್ಲ ಅಂತ ಅಂದರೆ ಓಕೆ, ಹೆದ್ರುಕೋಬೇಡಿ, ಇನ್ನೂ ಟೈಮ್ ಇದೆ, ಇನ್ನೂ ಸಿಕ್ಸ್ ಮಂತ್ಸ್ ಟೈಮ್ ಇದೆ. ಅಂದರೆ ಫೋರ್ ಫೈವ್ ಮಂತ್ಸ್ ಅಷ್ಟು ಟೈಮ್ ಇರೋದ್ರಿಂದ ನೀವು ಅಟ್ಲೀಸ್ಟ್ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಅಂದರೂ ನಿಮ್ಮ ಎಕ್ಸಾಮ್ಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗ್ಬೋದು. ಇವಾಗ ನಾವು ಅಕ್ಟೋಬರ್ ತಿಂಗಳಲ್ಲಿ ಇದ್ದೀವಿ. ಆಲ್ರೆಡಿ ಎಕ್ಸಾಮ್ ಸ್ಕೆಡ್ಯೂಲ್ ಆಗಿರೋದು ಬಂದು ಮಾರ್ಚ್ಗೆ, ಅಂದರೆ February March first S S L C exam ಆಗುತ್ತೆ. ಅದಾದ ನಂತರ ಪಿ ಯು ಸಿ ಎಕ್ಸಾಮ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಇವಾಗ ನಿಮ್ಮ ಎಕ್ಸಾಮ್ ಮಾರ್ಚ್ ತಿಂಗಳಲ್ಲಿ ಇರೋದ್ರಿಂದ ಈಗ ಅಕ್ಟೋಬರಿಂದ ಮಾರ್ಚ್ವರೆಗೂ ತ್ರೀ ಫೇಸ್ ಆಗಿ ಅದನ್ನು ಡಿವೈಡ್ ಮಾಡೋಣ. ಅಂದರೆ ಒಂದು ಟೂ ಟೂ ಮಂತ್ಸಷ್ಟು ಅಷ್ಟೇ ನಿಮ್ಗೆ ಸಿಗೋದು. ತ್ರೀ ಫೇಸಲ್ಲಿ ಟೋಟಲ್ ಸಿಕ್ಸ್ ಮಂತ್ಸ್ ಆಗುತ್ತೆ. ಸೊ ಅಕ್ಟೋಬರ್ ಇಂದ ನವೆಂಬರ್ವರೆಗೆ ಒಂದು ಫೇಸು, ಡಿಸೆಂಬರಿಂದ ಜಾನ್ವರಿವರೆಗೆ ಒಂದು ಫೇಸು, ಫೆಬ್ರವರಿಯಿಂದ ಮಾರ್ಚ್ವರೆಗೆ ಅಂದರೆ ಎಕ್ಸಾಮ್ ಹತ್ರದವರೆಗೂ ಸಹ ಥರ್ಡ್ ಫೇಸ್ ಅಂತ ಹೇಳಿ ಇಟ್ಕೊಳ್ಳಿ. ಫಸ್ಟ್ ಫೇಸ್ ಬಂದು ಅಕ್ಟೋಬರಿಂದ ನವೆಂಬರ್ ಅಲ್ವಾ, ಅದನ್ನು ಫೌಂಡೇಶನ್ ಫೇಸ್ ಅಂತ ಹೇಳಿ ಕರೆಯೋಣ. ಸೊ ಇವಾಗ ಈ ಫೇಸಲ್ಲಿ ನೀವು ಏನು ಮಾಡಬೇಕು, ಈ ಟೂ ಮಂತ್ಸಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಟೆಕ್ಸ್ಟ್ ಬುಕ್ ಏನಿದೆ, ಸೊ ನಿಮ್ಮ subject Kannada, English, Hindi, mathematics, social science ಮತ್ತು ಸೈನ್ಸು, ಇದಿಷ್ಟು ಸಬ್ಜೆಕ್ಟು ಟೆಕ್ಸ್ಟ್ ಬುಕ್ಕನ್ನು ನೀವು ಓದಬೇಕಾಗತ್ತೆ. ಅಂದರೆ ಟೆಕ್ಸ್ಟ್ ಬುಕ್ ಇಲ್ಲ ಅಂತ ಅಂದರೂ ನಿಮ್ಮ ಸ್ಕೂಲಲ್ಲಿ ನಿಮಗೆ ನೋಟ್ಸ್ ಕೊಡ್ತಾ ಇರ್ತಾರೆ ಅಲ್ವಾ, ಸೊ ಅದನ್ನು ಓದಿದ್ರೂ ಆಗುತ್ತೆ. ಬಟ್ ಟೆಕ್ಸ್ಟ್ ಟೆಕ್ಸ್ಟ್ ಬುಕ್ ಓದೋದ್ರಿಂದ ನಿಮಗೆ ಸ್ಮಾಲ್ ಸ್ಮಾಲ್ ಪಾಯಿಂಟ್ಸ್ ಏನಿದೆ ಅದನ್ನು ಸಹ ನೀವು ಮಿಸ್ ಮಾಡ್ದೇ ಓದ್ತೀರಾ. ಸೊ ನೀವು ಏನೆಲ್ಲ ರೆಫರೆನ್ಸ್ ಇಟ್ಕೊಂಡಿದ್ದೀರಾ ಅದನ್ನೆಲ್ಲ ಕಂಪ್ಲೀಟಾಗಿ ಸ್ಟಾರ್ಟ್ ಟು ಎಂಡ್ ಎಲ್ಲನೂ ಫಿನಿಷ್ ಮಾಡಬೇಕು. So at least line by line ಓದೋಕ್ಕಾಗಲಿಲ್ಲ ಅಂದ್ರೂ ಆದಷ್ಟು ಕವರ್ ಮಾಡಲಿಕ್ಕೆ ಸಿಲೆಬಸ್ನ ಟ್ರೈ ಮಾಡಿ. ಸೊ ಈ ಟೈಮಲ್ಲಿ ಈಗ ಟೆಕ್ಸ್ಟ್ ಬುಕ್ ಓದ್ತಾ ಇದ್ದೀರಾ ಇಲ್ಲ ನೋಟ್ಸ್ ಓದ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಸ್ ಏನಿದೆ ಅದನ್ನು ಹೈಲೈಟ್ ಮಾಡ್ಕೊಳ್ಳಿ. ಡಯಾಗ್ರಾಮ್ನೂ ಸಹ ಯಾವ್ದು ಇಂಪಾರ್ಟೆಂಟಾಗಿ ಕೇಳ್ಬೋದು ಅಂತ ಹೇಳಿ ಮಾರ್ಕ್ ಮಾಡ್ಕೊಳ್ಳಿ. ಫಾರ್ಮುಲಾಸ್ ಏನಿದೆ ಮತ್ತು ಮ್ಯಾಪಿಂಗ್ನ ಮಾಡಬೇಕಲ್ವ, ಅಂದರೆ ಮ್ಯಾಪ್ನ ಕೊಟ್ಬಿಟ್ಟು ಅದರಲ್ಲಿ ಕೆಲವೊಂದಷ್ಟು ಪ್ಲೇಸ್ಗಳನ್ನ ಮ್ಯಾಪ್ ಮಾಡಿ ಅಂತ ಹೇಳಿ ಹೇಳ್ತಾರಲ್ವ, ಇದೆಲ್ಲನೂ ಸಹ ಈಗಲಿಂದ ನೀವು ಕೀ ನೋಟ್ಸ್ ಥರ ಡೆವಲಪ್ ಮಾಡ್ಕೋತಾ ಹೋಗಿ. ಈ ರೀತಿಯಾಗಿ ಕೀ ನೋಟ್ಸ್ನ ಡೆವಲಪ್ ಮಾಡೋದ್ರಿಂದ ನೀವು ಮತ್ತೆ ಲಾಸ್ಟ್ ಫೇಸಲ್ಲಿ ಓದಲಿಕ್ಕೆ ಅಂತ ಹೇಳಿ ಕುತ್ಕೊಂಡಾಗ ಈ ಕೀ ನೋಟ್ಸು ಇಲ್ಲ ಶಾರ್ಟ್ ನೋಟ್ಸ್ ಅಂತ ಏನು ಕರಿತೀವಿ ಅದು ಹೆಲ್ಪ್ ಆಗುತ್ತೆ.
ಸೊ ನೀವೆಲ್ಲನೂ ಫಸ್ಟಿಂದ ಕೊನೆವರೆಗೂ ಸಿಲೆಬಸ್ನ ಕವರ್ ಮಾಡ್ತಿದ್ದೀರಾ ಅಂದರೆ ನಿಮ್ಮದೇ ಆದಂತಹ ಕೀ ಪಾಯಿಂಟ್ಸನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಮಾರ್ಕ್ ಮಾಡ್ಕೊಳ್ಳಿ. ಡಯಂಗ್ ಡಯಾಗ್ರಾಮ್ಸ್ ಆಗಿರ್ಬೋದು, ಯಾವ್ದಾದ್ರು ಕ್ವಶನ್ಸ್ ಆಗಿರ್ಬೋದು, ಫಾರ್ಮುಲಾಸ್ ಆಗಿರ್ಬೋದು, ಇಲ್ಲ ಮ್ಯಾಪಲ್ಲಿ ಮ್ಯಾಪಿಂಗ್ಸ್ನ ಅಂದರೆ ಪ್ಲೇಸಸ್ನ ಮ್ಯಾಪಿಂಗ್ ಮಾಡಿ ಅಂತ ಕೇಳ್ತಾರಲ್ವ, ಅದಾದರೂ ಆಗಿರ್ಬೋದು. ಏಕೆಂದರೆ ತ್ರೀ ಫೋರ್ ಮಾರ್ಕ್ಸ್ ಇರುತ್ತೆ ಸೋಷಿಯಲ್ ಸೈನ್ಸಲ್ಲಿ ಬಂದಾಗ. ಸೈನ್ಸಲ್ಲಿ ಡಯಾಗ್ರಾಮ್ಗೆ ನೀವು ಕರೆಕ್ಟಾಗಿ ಮ್ಯಾಪಿಂಗ್ಸ್ನ ಮಾಡಿದ್ರೆ, ಅಂದರೆ ನೇಮಿಂಗ್ಸ್ನ ಮಾಡಿದ್ರೆ ಅದಕ್ಕೂ ಸಹ ಮಾರ್ಕ್ಸ್ ಇರುತ್ತೆ ಅಲ್ವಾ. ಇದನ್ನು ಮಿಸ್ ಮಾಡ್ಕೋಬೇಡಿ. ಸೊ ಶಾರ್ಟ್ ನೋಟ್ನ ಕ್ರಿಯೇಟ್ ಮಾಡ್ಕೊಳ್ರಿ ಮತ್ತು ಪಾಯಿಂಟ್ಸ್ಗಳೆಲ್ಲನೂ ಇಂಪಾರ್ಟೆಂಟ್ ಆಗಿರೋದನ್ನ ಮಾರ್ಕ್ ಮಾಡಿಕೊಂಡು ನೋಟ್ ಮಾಡ್ಕೊಳ್ಳಿ. ಸೊ ಈಗ ಸ್ಕೂಲು ನಮಗೆ ಏಯ್ಟ್ ಅವರ್ಸ್ ಇರುತ್ತೆ ಅಲ್ವಾ. ಸೊ ಏಯ್ಟ್ ಅವರ್ಸ್ ಇರೋದ್ರಿಂದ ಪರ್ ಡೇ ಅಟ್ಲೀಸ್ಟು ನೀವು ಅಂದರೆ ಬೆಳಿಗ್ಗೆ ಹೋಗಿ ಸಂಜೆ ಬರ್ತೀರಾ ಅಲ್ವಾ, per day at least two to three hours ನೀವು ನಿಮ್ಮ ಸ್ಟಡೀಸ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಅಂತ ಹೇಳಿ ಟ್ರೈ ಮಾಡಿ. ಡೈಲಿ ಬೆಳಗ್ಗೆ one hour, evening two hours, ಇನ್ನು ಮಿಕ್ಕಿದ ಟೈಮಲ್ಲಿ ಸ್ಕೂಲಲ್ಲಿ ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಈ ರೀತಿಯಾಗಿ ಡಿವೈಡ್ ಮಾಡಿಕೊಂಡು at least per day two ಎರಡರಿಂದ ಮೂರು ಗಂಟೆ ಟೈಮು ಟೈಮನ್ನು ಇನ್ವೆಸ್ಟ್ ಮಾಡಿ ನಿಮ್ಮ ಪ್ರಿಪರೇಷನ್, ಎಕ್ಸಾಮ್ ಪ್ರಿಪ್ರೇಷನ್ ಏನಿದೆ ಅದನ್ನು ಮಾಡ್ಕೊಳ್ರಿ. ಅದ ಈಗ ಒಂದು ವೀಕ್ ಪೂರ್ತಿ ನೀವು ಸ್ಕೂಲ್ಗೆ ಹೋಗ್ತಾ ಇದ್ದೀರಾ ಅಂದರೆ ಸಂಡೇ ಸಿಗುತ್ತೆ ಅಲ್ವಾ. ಕೆಲವೊಂದು ಸಲ ಸ್ಯಾಟರ್ಡೇ ಕೆಲವೊಂದಷ್ಟು ಸ್ಕೂಲಲ್ಲಿ ಜಸ್ಟ್ ಹಾಫ್ ಡೇ ಇರುತ್ತೆ. ಸೊ ಇನ್ನು ಹಾಫ್ ಡೇ ಸಿಗುತ್ತಲ್ವ, ಆ ಥರ ಟೈಮಲ್ಲಿ ನೀವು ಜಾಸ್ತಿ ಟೈಮನ್ನು ಇನ್ವೆಸ್ಟ್ ಮಾಡಿ. ಸೊ ಸ್ಯಾಟರ್ಡೇ ಹಾಫ್ ಡೇ ಸಿಕ್ಕಿದ್ರು ನಿಮಗೆ ಫೈವ್ ಸಿಕ್ಸ್ ಅವರ್ಸು ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು. ಸೊ ಸಂಡೇ ಅಂತ ಹೇಳಿದ್ರೆ ಸೊ ನಿಮ್ಮ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಏನಿರುತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿ ಆಗಿರ್ಬೋದು, ಇಲ್ಲ ಬೇರೆ ರಿಫ್ರೆಶ್ಮೆಂಟ್ what ever it, ಅದನ್ನೆಲ್ಲ ತೆಗೆದ್ರೂ ಸಹ ವೀಕೆಂಡ್ಸ್ ಆಗಿರ್ಬೋದು, ಇಲ್ಲ ರಜಾ ದಿನಗಳಲ್ಲಾಗಿರ್ಬೋದು, ಐದರಿಂದ ಆರು ಗಂಟೆಗಳ ಕಾಲ ನೀವು ಓದಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಡಿ. ಸೊ ಇದನ್ನು ಏನು ಮಾಡಬೇಕು, ಅಕ್ಟೋಬರ್ ನವೆಂಬರ್ ಫೌಂಡೇಶನ್ ಫೇಸ್ ಅಂತ ಏನು ಕಲಿ ಕರಿತೀವಿ, ಅದರಲ್ಲಿ ನೀವು ಇದಿಷ್ಟನ್ನು ಮಾಡಬೇಕು. ಸೊ ಇಷ್ಟೆಲ್ಲ ಮಾಡಿದ್ರಿ. ಸೊ ಇದ್ರ ಗೋಲ್ ಏನಪ್ಪ ಅಂದರೆ ಈ ಫಸ್ಟ್ ಫೇಸು ಫೌಂಡೇಶನ್ ಫೇಸಲ್ಲಿ ನೀವು ಸೊ ನಿಮ್ಮ ಸಿಲೆಬಸ್ ಏನಿದೆ ಅದನ್ನು ಸ್ಟ್ರಾಂಗಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಹೆಲ್ಪ್ ಆಗುತ್ತೆ. ಕಾನ್ಸೆಪ್ಟ್ ಆಗಿರ್ಬೋದು, ಸೋಷಿಯಲ್ ಸೈನ್ಸು, ಸೈನ್ಸು ಇಲ್ಲ ಮ್ಯಾಥಮೆಟಿಕ್ಸು. ಸೊ ನೀವು ಕಂಪ್ಲೀಟಾಗಿ ಸಿಲೆಬಸ್ನ ಓದೋದ್ರಿಂದ ನಿಮಗೆ ಫೌಂಡೇಶನ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಈಗ ಫಸ್ಟ್ ಫೇಸ್ನ ಕಂಪ್ಲೀಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಆಲ್ರೆಡಿ ತಯಾರಾಗಿದ್ದೀರಾ ಅಂತ ಹೇಳಿ. ಸೊ ಈಗ ನೆಕ್ಸ್ಟು ಸೆಕೆಂಡ್ ಫೇಸ್ಗೆ ಹೋಗೋಣ, ಡಿಸೆಂಬರಿಂದ ಜಾನ್ವರಿ ಅಂತ. ಸೊ ಇದನ್ನು ನಾವು ಪ್ರಾಕ್ಟೀಸ್ ಫೇಸ್ ಅಂತ. ಸೊ ನೀವು ಫಸ್ಟ್ ಫೇಸಲ್ಲಿ ಏನೆಲ್ಲ ಕಂಪ್ಲೀಟ್ ಮಾಡಿದ್ದೀರಾ, ಈಗ ಡಿಸೆಂಬರ್ ಮತ್ತು ಜಾನ್ವರಿಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಸೊ ಪ್ರಾಕ್ಟೀಸ್ ಮಾಡೋಕ್ಕೆ ನಿಮ್ಗೆ ಏನು ಬೇಕು, ಕ್ವಶನ್ ಪೇಪರ್ನ ಬೇಕು. ಯಾಕೆಂದರೆ ನೀವು ಎಂಡ್ ಆಫ್ the day ನೀವು ಎಕ್ಸಾಮಲ್ಲಿ ಒಂದು ಕ್ವಶನ್ ಪೇಪರನ್ನು ಫೇಸ್ ಮಾಡಲಿಕ್ಕೆ ಅಂತ ಹೋಗೋದಲ್ವಾ. ಅದರದ್ದನ್ನು ನೀವು ಡೈರೆಕ್ಟಾಗಿ ಅಲ್ಲಿ ಹೋದಾಗ ಕೆಲವೊಂದು ಸಲ ಅರ್ಥ ಆಗೋದಿಲ್ಲ, ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೀವು ಅದನ್ನು ಸಹ ಪ್ರಾಕ್ಟೀಸ್ ಮಾಡಬೇಕಲ್ವಾ. ಸೊ ನಿಮಗೆ ಹೆಲ್ಪ್ ಆಗಲಿಕ್ಕೆ ಅಂತ ಹೇಳಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಏನಿದೆ ಅಫಿಷಿಯಲ್ ವೆಬ್ಸೈಟಲ್ಲಿ ಆಲ್ರೆಡಿ ಕೊಟ್ಟಿರ್ತಾರೆ, ಇಲ್ಲ ನಿಮ್ಮ ಸ್ಕೂಲ್ ಕಡೆಯಿಂದನೂ ಸಿಗುತ್ತೆ, ಅವರೇ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಇಲ್ಲ ಅಂತ ಹೇಳಿದ್ರೆ ಅಫಿಷಿಯಲ್ ವೆಬ್ಸೈಟ್ ಏನಿದೆ ಪಿ ಯು ಸಿದು ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿದ್ರೆ ನಿಮ್ಮದು ಎಲ್ಲ ಇಯರ್ದು ಸಹ ಮೇಯ್ನ್ದು ಎಕ್ಸಾಮ್ದು ಕ್ವಶನ್ ಪೇಪರು ಮತ್ತು ಸಪ್ಲಿಮೆಂಟರಿ ಎಕ್ಸಾಮ್ದು ಎಲ್ಲನೂ ಸಹ ಸಿಗುತ್ತೆ. ಅದ್ರ ಜೊತೆಗೆ ಮಾಡೆಲ್ ಕ್ವಶನ್ ಪೇಪರು ಸಹ ಸಿಗುತ್ತೆ. ಸೊ ಇದಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಪ್ರಾಕ್ಟೀಸ್ ಫೇಸಲ್ಲಿ ನೀವು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡೋದ್ರಿಂದ ನೀವು ಎಕ್ಸಾಮ್ಗೆ ಇನ್ನೂ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಹತ್ರ ಆಗ್ತೀರ. ಏಕೆಂದರೆ ನಿಮಗೆ ಫೈನಲ್ಲಾಗಿ ಬರುವಂಥ ಎಕ್ಸಾಮ್ದು ಕ್ವಶನ್ ಪೇಪರ್ದು ಆಲ್ರೆಡಿ ಪ್ರಾಕ್ಟೀಸ್ ಆಗ್ತಾ ಇರುತ್ತೆ, ಯಾವ ರೀತಿ ಕ್ವಶನ್ ಕೇಳ್ತಾರೆ, ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ಹೇಳಿ. ಇವಾಗ ನೀವು ಪ್ರಾಕ್ಟೀಸ್ ಮಾಡೋದು ಅಂತ ಹೇಳಿದ್ರೆ ಜಸ್ಟು ನೀವು ಕ್ವಶನನ್ನು ನೋಡ್ಬಿಟ್ಟು ಅದಕ್ಕೆ ಆನ್ಸರ್ನ ಬಾಯಲ್ಲಿ ಹೇಳೋದು ಮಾತ್ರ ಅಲ್ಲ. ಸೊ ನೀವು ಬರೆದೂ ಸಹ ಪ್ರಾಕ್ಟೀಸ್ ಮಾಡಬೇಕು. ಏಕೆಂದರೆ ಎಕ್ಸಾಮಲ್ಲಿ ಟೈಮ್ ಲಿಮಿಟ್ ಇರುತ್ತೆ. ತ್ರೀ ಅವರ್ಸಲ್ಲಿ ನೀವು ಕ್ವಶನ್ ಪೇಪರ್ ಏನಿದೆ ಅದನ್ನೆಲ್ಲ ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ನಿಮ್ಮ ಹ್ಯಾಂಡ್ ರೈಟಿಂಗ್ನೂ ಸಹ ತುಂಬ ಚೆನ್ನಾಗಿ ಇಟ್ಕೋಬೇಕಾಗಿರುತ್ತೆ. ಸೊ ಟೈಮ್ ಆಗ್ತಿದೆ ಅಂತ ಹೇಳಿ ಹೆಂಗೋ ಒಂದು ಬರೆಯೋಕ್ಕಾಗೋದಿಲ್ಲ, ಏಕೆಂದರೆ ನೀಟಾಗಿ ಬರೆದ್ರೇ ಸೊ ಬೇರೆಯವರು ಓದಿದಾಗ ಮಾರ್ಕ್ಸ್ ಕೊಡಲಿಕ್ಕೆ ಸಾಧ್ಯ ಅಲ್ವಾ. ಸೊ ಈ ಪ್ರಾಕ್ಟೀಸ್ ಫೇಸಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರ ಜೊತೆಗೆ ಆ ಕ್ವಶನ್ಗೆ ಆನ್ಸರನ್ನು ಬರೆದೂ ಸಹ ಪ್ರಾಕ್ಟೀಸ್ ಮಾಡಿ. ನೀವು ಯಾವ ರೀತಿ ಬರೀತಿದ್ದೀರಾ, ಏನೆಲ್ಲ ತಪ್ಪಾಗ್ತಿದೆ ಅಂತ ಹೇಳಿ ನೀವೇ ಎವಾಲ್ಯೂಯೇಟ್ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಇದಲ್ದೇ ನಿಮಗೆ ಆನ್ಸರ್ ಗೊತ್ತಾಗ್ತಾ ಇಲ್ಲ ಕೆಲವೊಂದಷ್ಟು ಕ್ವಶನ್ಗೆ ಅಂತ ಅಂದಾಗ ನಿಮ್ಮ ಟೀಚರ್ಸನ್ನು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ. ಸೊ ಇದು ಸಹ ಹೆಲ್ಪ್ ಆಗುತ್ತೆ. ಸೊ ಈಗ ಡಿಸೆಂಬರ್ ಮತ್ತು ಜಾನ್ವರಿ ಈ ಪ್ರಾಕ್ಟೀಸ್ ಫೇಸಲ್ಲಿ ನಿಮಗೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಲಿಕ್ಕೆ ಮತ್ತು ಆನ್ಸರ್ ಯಾವ ರೀತಿ ಬರೀಬೇಕು ಅನ್ನೋದಕ್ಕೆ ನಿಮಗೆ ಉತ್ತರ ಸಿಕ್ಕಿರುತ್ತೆ. ನೀವು ಆಲ್ಮೋಸ್ಟ್ ಆಲು ರೈಟಿಂಗ್ ಸ್ಪೀಡ್ ಆಗಿರ್ಬೋದು, ಇಲ್ಲ ಟೈಮ್ನ ಮ್ಯಾನೇಜ್ ಮಾಡೋದಾಗಿರ್ಬೋದು, ನಿಮ್ಮ ಮೆಮೊರಿನ ಟೆಸ್ಟ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡಿರ್ತೀರ. ಸೊ ಇನ್ನು ನೆಕ್ಸ್ಟ್ ಇರೋ ಫೇಸು ಫೈನಲ್ ರಿವಿಷನ್ ಫೇಸ್ ಅಂತ ಕರೆಯೋಣ, ಫೆಬ್ರವರಿಯಿಂದ ಮಾರ್ಚು ಎಕ್ಸಾಮ್ ಬರೋವರೆಗೂ ಸಹ. ಸೊ ಇವಾಗ ನೀವೇನು ಮಾಡಬೇಕು, ಆಲ್ರೆಡಿ ನೀವು ಎಲ್ಲನೂ ಸಿಲೆಬಸ್ನ ಕಂಪ್ಲೀಟ್ ಮಾಡಿದ್ದೀರಾ, ಪ್ರಾಕ್ಟೀಸ್ ಮಾಡಿದ್ದೀರಾ ಕ್ವಶನ್ ಪೇಪರಲ್ಲಿ. ಸೊ ಇವಾಗ ನೀವು ಏನು ಕೀ ನೋಟ್ಸನ್ನು ಪ್ರಿಪೇರ್ ಮಾಡಿದ್ರಿ, ಶಾರ್ಟ್ ನೋಟ್ಸನ್ನು ಪ್ರಿಪೇರ್ ಮಾಡಿದ್ರಿ, ಅದನ್ನು ರಿವೈಸ್ ಮಾಡುವಂಥ ಟೈಮು. ಸೊ ನೋಟ್ಸ್ ಆದರೂ ರಿವೈಸ್ ಮಾಡಿ, ಇಲ್ಲ ಎಗೇನ್ ನೀವು ಮತ್ತೆ ಚಾಪ್ಟರ್ ವೈಸ್ನ ರಿವೈಸ್ ಮಾಡ್ತೀವಿ ಅಂದರೂ ಪರವಾಗಿಲ್ಲ. ಬಟ್ ಇಲ್ಲಿ ಎಲ್ಲ ಚಾಪ್ಟರ್ಸನ್ನು ರಿವೈಸ್ ಮಾಡಬೇಕಾದ್ರೆ ಟೈಮ್ ಮ್ಯಾನೇಜ್ಮೆಂಟನ್ನು ಕಲಿಬೇಕಾಗತ್ತೆ. ಏಕೆಂದರೆ ತುಂಬ ವಾಸ್ಟ್ ಸಬ್ಜೆಕ್ಟ್ ಇರುತ್ತೆ. ಮತ್ತು ನೀವು ಫಸ್ಟ್ ಫೇಸಲ್ಲಿ ಎಷ್ಟು ಟೈಮನ್ನು ಇನ್ವೆಸ್ಟ್ ಮಾಡಿದರೆ ಅಷ್ಟೇ ಟೈಮ್ನ ಇನ್ವೆಸ್ಟ್ ಮಾಡೋಕ್ಕೋದ್ರೆ ಎಲ್ಲನೂ ಸಹ ಕಂಪ್ಲೀಟ್ ಮಾಡಲಿಕ್ಕೆ ಆಗೋದಿಲ್ಲ, ಏಕೆಂದರೆ ಎಕ್ಸಾಮ್ ಹತ್ರ ಬರ್ತಾ ಇರುತ್ತೆ. ಸೊ ಈ ಫೇಸಲ್ಲಿ ಜಸ್ಟ್ ರಿವೈಸ್ ಮಾಡಬೇಕು. ಈಚ್ ಸಬ್ಜೆಕ್ಟನ್ನು ಅಟ್ಲೀಸ್ಟ್ ನಿಮಗೆ ಟೂ ಎರಡರಿಂದ ಮೂರು ಸಲನಾದರೂ ರಿವೈಸ್ ಮಾಡಲಿಕ್ಕೆ ಅನ್ನೋಷ್ಟು ಟೈಮ್ನ ನೀವು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ರೆಡಿ ಇಟ್ಕೊಳ್ಳಿ. ಅದಾದಮೇಲೆ ಈಗ ಬ್ಲೂ ಪ್ರಿಂಟು ಸಿಗುತ್ತೆ ಅಲ್ವಾ ನಿಮಗೆ, ಯಾವ ಚಾಪ್ಟರಿಂದ ಯಾವ ಮಾರ್ಕ್ಸ್ ಬರ್ತಿದೆ, ಯಾವ ಕ್ವಶ್ ಯಾವ ಥರ ಕ್ವಶನ್ಸ್ ಬರುತ್ತೆ, ಟೂ ಮಾರ್ಕ್ಸಾ, ತ್ರೀ ಮಾರ್ಕ್ಸಾ, ಫೋರ್ ಮಾರ್ಕ್ಸಾ ಅಂತ ಹೇಳಿ. ಅದೇ ರೀತಿ ಯಾವ ಚಾಪ್ಟರಿಂದ ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೆ ಅನ್ನೋದು ಸಹ ನಿಮಗೆ ಬ್ಲೂ ಪ್ರಿಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಬ್ಲೂ ಪ್ರಿಂಟ್ ಪ್ರಕಾರ ಯಾವುದಕ್ಕೆ ಹೈಯೆಸ್ಟ್ ಮಾರ್ಕ್ಸ್ ಇದೆ ಆ ಚಾಪ್ಟರ್ಸ್ ಮೇಲೆ ಸ್ವಲ್ಪ ಎಫರ್ಟ್ ಆಗಿ ಎಕ್ಸ್ಟ್ರಾ ಕಾನ್ಸಂಟ್ರೇಟ್ ಮಾಡಿ. ಸೊ ಈ ರಿವಿಷನ್ ಫೇಸಲ್ಲಿ ಹೈಯೆಸ್ಟು ಸ್ಕೋರಿಂಗ್ ಇರುವಂತಹ ಚಾಪ್ಟರ್ಸನ್ನು ಸ್ವಲ್ಪ ಫೋಕಸ್ ಮಾಡಿ. ಮತ್ತು ನಿಮಗೆ ಕನ್ಫ್ಯೂಸ್ ಆಗೋದೇನಿರುತ್ತೆ, ಪದೇ ಪದೇ ಓದಿದ್ರು ಮರ್ತೋಗ್ತಿದೆ ಅನ್ನೋದಕ್ಕೆ ಈ ಫೇಸಲ್ಲಿ ತುಂಬ ಒತ್ತು ಕೊಟ್ಟು, ಅಂದರೆ ತುಂಬ ಸಲ ಅದನ್ನು ಓದಿ ನೆನ್ಪಿಟ್ಕೊಳ್ಳಿಕ್ಕೆ ಅಂತ ಹೇಳಿ ಪ್ರಯತ್ನ ಮಾಡಿ. ಅದೇ ರೀತಿ ಸೊ ಸ್ಕೂಲಲ್ಲೆಲ್ಲ ಮಾಕ್ ಟೆಸ್ಟ್ ಅಂತ ಅಟೆಂಡ್ ಮಾಡ್ತಾ ಇರ್ತಾರೆ, ಇಲ್ಲ ನೀವು ಕ್ವಶನ್ಸ್ ಪೇಪರ್ನೆಲ್ಲ ಮತ್ತೆ ಸಾಲ್ವ್ ಮಾಡೋದಾಗಿದ್ದರೆ ಲಾಸ್ಟ್ ಫೇಸಲ್ಲಿ ಏನೆಲ್ಲ ತಪ್ಪು ಮಾಡಿದ್ರಿ ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ, ಸೊ ಯಾವ ವರ್ಡನ್ನು ಯೂಸ್ ಮಾಡಿದ್ರೆ ಅದು ಹೈಲೈಟ್ ಆಗುತ್ತೆ ಆನ್ಸರು, ಈ ರೀತಿಯಾಗಿ ಕರೆಕ್ಷನ್ನ ನಿಮ್ಮ ಸೆಲ್ಫ್ ಎವಾಲ್ಯೂಯೇಷನ್ನ ನೀವು ಮಾಡ್ಕೊಳ್ತಾ ಹೋಗಿ. ಸೊ ಇದೆಲ್ಲ ಒಂದಾದರೆ ಇನ್ನು ಫೈನಲಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಕ್ಸಾಮ್ ಹತ್ರ ಬರ್ತಿದೆ ಅಂತ ಹೇಳಿ ಪ್ಯಾನಿಕ್ ಆಗಬೇಡಿ. ಊಟ ಬಿಡೋದು, ನಿದ್ದೆ ಬಿಡೋದು, ತುಂಬ ಹೊತ್ತು ಬುಕ್ಕೇ ಇಟ್ಕೊಂಡು ಎಕ್ಸಾಮ್ ಎಕ್ಸಾಮ್ ಅಂತ ಹೇಳಿ ಸ್ಟ್ರೆಸ್ ಮಾಡಿ ಓದೋದನ್ನು ಮಾಡಬೇಡಿ. ನೀವು ಆಲ್ರೆಡಿ ಫೋರ್ ಮಂತ್ಸಿಂದ ಪ್ಲ್ಯಾನ್ ಮಾಡಿದ್ದೀರಾ ಅಲ್ವಾ, ಸೇಮ್ ಸ್ಟ್ರಾಟಜಿನ ಫಾಲೋ ಮಾಡಿ. ಎಕ್ಸಾಮ್ ಹತ್ರ ಬರ್ತಾಯಿದ್ರು ಎಕ್ಸಾಮ್ ಅಂತ ಹೇಳಿ ಭಯ ಪಟ್ಕೊಳ್ದೇನೆ ಸೊ ಕಂಪ್ಲೀಟಾಗಿ ನಿದ್ದೆ ಮಾಡಿ. ನಿದ್ದೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಮೈಂಡ್ಗೆ ತುಂಬ ಸ್ಟ್ರೆಸ್ ಕೊಟ್ಟರೆ ನೀವು ಓದಿರೋದು ಕೆಲವೊಂದು ಸಲ ನೆನಪು ಆಗದೇ ಇರೋ ಥರ ಆಗಿಬಿಡುತ್ತೆ. ಸೊ ನಿಮ್ಮ ಮೈಂಡನ್ನು ಸಹ ಆದಷ್ಟು ಹೆಲ್ತಿಯಾಗಿ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಪ್ರಯತ್ನ ಪಡಿ. ಇದಂತೂ ಇಂಪಾರ್ಟೆಂಟ್ ಆಗಿರುವಂಥ ಟಿಪ್ಪು. ಯಾವುದೇ ಎಕ್ಸಾಮ್ ಆಗಲಿ ಏನೇ ಆಗಲಿ, ನೀವು ಎಷ್ಟೇ ಓದಿದ್ರು ಸಹ ನಿಮ್ಮ ಮೈಂಡು ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. So keep it healthy. So ಇದಿಷ್ಟು ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, ಟೈಮ್ ಟೇಬಲ್ ಯಾವ ರೀತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ. I hope ನಿಮಗೆ ಇದನ್ನೆಲ್ಲ ಕೇಳಿದ್ಮೇಲೆ ಕೆಲವೊಂದಷ್ಟು ಐಡಿಯಾ ಬಂದಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಐಡಿಯಾಸ್ ಪ್ರಕಾರನೇ ನೀವು ಪ್ರಿಪೇರ್ ಆಗಲಿಕ್ಕೆ ಅಂತ ಹೇಳಿ ಪ್ರಯತ್ನ ಪಡಿ. ಹಾಗೆಯೇ ನನ್ನ ವೆಬ್ಸೈಟು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಇನ್ನಷ್ಟು ಮಾಹಿತಿ ಇದೆ. ಸೊ ಟೈಮ್ ಟೇಬಲ್ ಆಗಿರ್ಬೋದು, ಇಲ್ಲ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದಾಗಿರ್ಬೋದು, ಅದೆಲ್ಲ ಮಾಹಿತಿನೂ ಸಹ ಅಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಒಂದು ಸಲ ಹೋಗಿ ಚೆಕ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿನೂ ಫ್ಯಾಮಿಲೀಸ್ ಜೊತೆನೂ ಸಹ ಈ ಲಿಂಕನ್ನು, ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. Educare Kannada ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.